ನಮಸ್ಕಾರ, ನಾನು chidu ಮಾತಾಡ್ತಿರೋದು. ಮದ್ದಕ್ಕನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮಕ್ಕೆ ಮೊದಲ ಬಾರಿಗೆ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂತಹ ಎಲ್ಲರಿಗೂ ಧನ್ಯವಾದಗಳು. ರಸ್ತೆ ಡಾಂಬರೀಕರಣದ ನಂತರ ಊರಿನ ಗ್ರಾಮಸ್ಥರು ತುಂಬಾ ಶ್ರಮ ವಹಿಸಿ ತುಂಬಾ ಕಷ್ಟಪಟ್ಟು ಈ ಊರಿಗೆ ಬಸ್ ತರುವಲ್ಲಿ ಸಫಲರಾಗಿದ್ದಾರೆ ಅಂತ ಹೇಳ್ಬೋದು. ಸುಮಾರು ಮೂವತ್ತು ದಿನಗಳ ಕಾಲ ಬಸ್ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿಯನ್ನು ಸಲ್ಲಿಸಿ ಈ ಊರಿಗೆ ಬಸ್ ತರ ಕರೆ ತರುವಲ್ಲಿ ಸಫಲರಾಗಿದ್ದಾರೆ. ಇವರ ಜೊತೆ ಕೈ ಜೋಡಿಸಿದಂತಹ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂತಹ ಹಾಗೂ ಹಾಗೂ ಮಧುಗಿರಿ ಜಿಲ್ಲಾ ಸಂಘಟನಾತ್ಮಕ ಬಿಜೆಪಿ ಅಧ್ಯಕ್ಷರಾದಂತಹ ಚಿದಾನಂದನ್ ಗೌಡರವರಿಗೂ ಅಭಿನಂದನೆಗಳು. ಈ ಊರಿಗೆ ಸುಮಾರು ಎರಡು ವರ್ಷಗಳ ಹಿಂದೆ ಬಸ್ ವ್ಯವಸ್ಥೆ ಇತ್ತು. ಒಂದು ವಾರ ಹದಿನೈದು ದಿನಗಳ ಕಾಲ ಬಂತೇನಷ್ಟೇ. ರಸ್ತೆ ಸರಿಯಿಲ್ಲದ ಕಾರಣ ಬಸ್ ವ್ಯವಸ್ಥೆಯನ್ನು ಅರ್ಧಕ್ಕೆ ಕೈಬಿಟ್ಟಿರು. ಮತ್ತೆ ಮೊನ್ನೆ ಸುಮಾರು ಐವತ್ತು ಲಕ್ಷದ ವೆಚ್ಚದಲ್ಲಿ ಈ ಊರಿಗೆ ರಸ್ತೆ ಡಾಂಬರೀಕರಣವನ್ನು ಮಾಡಿ ತದನಂತರ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿಯನ್ನು ಸಲ್ಲಿಸಿ ಈ ಊರಿಗೆ ಬಸ್ ಕರೆತರುವಲ್ಲಿ ಊರಿನ ಮುಖಂಡರುಗಳು ಸಫಲರಾಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸಂದರ್ಭದಲ್ಲಿ ಊರಿನ ಎಲ್ಲ ಗ್ರಾಮಸ್ಥರು ಸಿಹಿಯನ್ನು ಹಂಚಿ ಸಂಭ್ರಮಾಚರಣೆಯನ್ನು ವ್ಯಕ್ತಪಡಿಸಿದರು. ಊರಿನ ಮುಖಂಡರು ಹಾಗೂ ಗೌಡಗೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ಮಂಜುಳನ್ ಗೌಡಪ್ಪನವರು ಹಾಗೂ ಊರಿನ ಮುಖಂಡರಾದಂತಹ ಶಿವಲಿಂಗಪ್ಪನವರು, ವೀರ್ಮಾರಪ್ಪನವರು, ಬಡಪ್ಪನವರು, ಗೋವಿಂದಪ್ಪನವರು ಹಾಗೂ ಊರಿನ ಯುವಕರಾದಂತಹ ಮಧು, ಚಿದಾನಂದ್, ಚಂದ್ರಶೇಖರ್ ಹಾಗೂ ಕಿರಣ್ ರವರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಹಾಗೂ ಈ ಊರಿಗೆ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂತಹ ಪರಿಷತ್ ಸದಸ್ಯರಾದಂತಹ ಚಿದಾನಂದ ಎನ್ ಗೌಡರವರಿಗೆ ಊರಿನ ಎಲ್ಲ ಮುಖಂಡರು ಹಾಗೂ ಗ್ರಾಮಸ್ಥರ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸಿದರು.
ಸುಮ್ಮನೆ ಡಾಮರ್ ಮುಂದಿನ ಎಲ್ಲ ಇದು ಮಾಡಿದ್ವಿ, ಮೂರು ನಾಲ್ಕು ಇಂಚು ಡಾಮರ್ ಬಿದ್ದೇ ಬಿಟ್ಟಿತ್ತು. ಈ ದಿನ ನಮ್ಮ ಮದ್ದಕ್ಕನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮಕ್ಕೆ ಒಂದು ವಿಶೇಷವಾದ ದಿನ ಅಂತ ಭಾವಿಸ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಬಸ್ಸು ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಲ್ಲಿ ಬರ್ತಾ ಇತ್ತು. ರಸ್ತೆಯ ಒಂದು ದುರಸ್ತಿ ಕಾರಣದಿಂದ ಬಸ್ಸು ಸ್ಥಗಿತಗೊಂಡಿತ್ತು. ಹಾಗಾಗಿ ಮತ್ತೆ ತಿರ್ಗಾ ಮತ್ತೆ ಬಸ್ಸು ಈಗ ಬರುವುದಕ್ಕೆ ರಸ್ತೆನೂ ಕೂಡ ಎಲ್ಲ ರೀತಿಯಲ್ಲೂ ಡಾಂಬರ್ ಹಾಕಿ ರಸ್ತೆ ಒಂದು ಸುಗರಿಯಾದಂತ ಒಂದು ರಸ್ತೆಯನ್ನ ಮದ್ದಕ್ಕನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮಕ್ಕೆ ರಸ್ತೆಯನ್ನು ಕೂಡ ಆಗಿದೆ. ಅದೇ ರೀತಿ ರಸ್ತೆ ಆಗಲಿ ನಮ್ಮ ಡಿಪೋ ಮ್ಯಾನೇಜರ್ಗೆ ಸುಮಾರು ಒಂದು ತಿಂಗಳ ಕಿಲ್ಲಿ ನಾವು ಮುಂಚೆನೆ ರಸ್ತೆ ಆಗೋದಕ್ಕೆ ಮುಂಚೆನೆ ಕೂಡ ಅವರಿಗೆ ಮನವರಿಕೆ ಮಾಡಿ ನಮ್ಮ ಶಾಲೆಗೆ ಹೋಗಕ್ಕಂತ ಮಕ್ಕಳುಗಳಿಗೆ, ಸಿರಾ ಕಾಲೇಜುಗಳಿಗೂ, ಮತ್ತೆ ಆಸ್ಪತ್ರೆಗಳಿಗೆ ಹೋಗ್ತಕ್ಕಂಥವ್ರಿಗೂ, ವಯಸ್ಸಾದ ವೃದ್ಧರಿಗೂ ಎಲ್ಲರಿಗೂ ಒಂದು ಅನುಕೂಲ ಸ್ಥಿತಿ ಆಗುತ್ತೆ ಅಂತಂದು ನಮ್ಮ ಡಿಪೋ ಮ್ಯಾನೇಜರ್ ಹತ್ರ ಹೋಗಿ ನಾವು ಕೇಳ್ಕೊಂಡಂತ ಸಂದರ್ಭದಲ್ಲಿ ಆ ಡಿಪೋ ಮ್ಯಾನೇಜರ್ ಹೇಳಿದ್ರೆ, ನಿಮ್ಮ ರಸ್ತೆ ಆಗ್ತಿದ್ದಂದ್ರೆ ಫಸ್ಟ್ ನಮಗೆ ತಿಳಿಸ್ರಪ್ಪ, ನಾವು ಬಂದು ಸರ್ವೆ ಮಾಡಿಬಿಟ್ಟು ಆ ಸರ್ವೆ ಮಾಡಿ ಆ ಸರ್ವೆ ಪ್ರಕಾರಣ ನಿಮ್ಗೆ ಬಸ್ಸು ಬರಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತಂದ್ರು. ಇದಕ್ಕೆ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ವಿಧಾನ ಪರಿಷತ್ತು ಸದಸ್ಯರಾಗಿರ್ತಕ್ಕಂಥ ಚಿದಾನಂದ ಗೌಡರು ಕೂಡ ಬಹಳ ಇದಕ್ಕೆ ಸಪೋರ್ಟ್ ಮಾಡಿ ಖಂಡಿತ ಹೋಗ್ಲೇಬೇಕು ಅಂತಂದು ಡಿಪೋ ಮ್ಯಾನೇಜರ್ ಅನ್ನ ಆಫೀಸ್ಗೆ ಕರೆಸಿ ಮೂರು ಊರು ಹೊಸೂರು, ಮದ್ದಕ್ಕನಹಳ್ಳಿ ಗೊಲ್ಲರಹಟ್ಟಿ ಮತ್ತೆ ಇನ್ನೊಂದು ಗ್ರಾಮಕ್ಕೆ, ವಿಶೇಷವಾಗಿ ಮೂರು ಗ್ರಾಮಕ್ಕೆ ನೀವೇನ್ ಡೇಟ್ ಕೊಡ್ತಾ ಡೇಟ್ ಕಂಪಲ್ಸರಿ ಹೋಗ್ಲೇಬೇಕು, ಮತ್ತೆ ತಿರುಗಿ ನನಗೆ ನೀವು ಡೇಟ್ ಕೊಡಂಗಿಲ್ಲ, ಹೇಳಂಗಿಲ್ಲ, ಇದು ಬಹಳ ದಿನಕ್ಕೆ ಕೇಳ್ತಾ ಇದ್ದಾರೆ ಅಂತಂದು ನಮ್ಮ ವಿಧಾನ ಪರಿಷತ್ತು ಶಾಸಕರಾಗಿರ್ತಕ್ಕಂಥ ಚಿದಾನಂದ ಗೌಡರು ಮೊದಲನೇದಾಗಿ ಅವರಿಗೆ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕಾಗುತ್ತೆ. ಯಾಕಪ್ಪ ಅಂದ್ರೆ ಇದಕ್ಕೆ ನಮ್ಮ ಜೈಚಂದ್ರ ಸಾಹೇಬರು ಕೂಡ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರು ಕೂಡ ಡಿಪೋ ಮ್ಯಾನೇಜರ್ ಹತ್ರ ಮಾತಾಡಿ ಮದ್ದಕ್ಕನಹಳ್ಳಿ ಗ್ರಾಮಕ್ಕೆ ರಸ್ತೆಯನ್ನ ನಮ್ಮ ಒಂದು ಇದರಲ್ಲಿ ಅನುದಾನದಲ್ಲಿ ಐವತ್ತು ಲಕ್ಷ ಅನುದಾನವನ್ನ ಹಾಕಿ ಒಂದು ರಸ್ತೆಯನ್ನ ಮಾಡಿಕೊಟ್ಟಿದ್ವಿ. ಆ ಗ್ರಾಮಕ್ಕೆ ಬಸ್ಗಳು ಹೋಗ್ಬೇಕಾಗತ್ತೆ, ಯಾಕಂದ್ರೆ ಶಾಲೆ ಕಾಲೇಜುಗಳಿಗೆ ಹೋಗ್ತಕ್ಕಂಥ ಮಕ್ಕಳುಗಳಿಗೆ ಸಮಸ್ಯೆ ಆಗುತ್ತೆ. ದಯಮಾಡಿ ಅರ್ಜೆಂಟ್ ಅತಿ ಶೀಘ್ರದಲ್ಲೇ ಮದ್ದಕ್ಕನಹಳ್ಳಿ ಹೋಗಿ ಮದ್ದಕ್ಕನಹಳ್ಳಿ ಗೊಲ್ಲರಟ್ಟಿಗೆ ನೀವು ಬಸ್ ಇದನ್ನ ಮಾಡಬೇಕು ಅಂತ ನಮ್ಮ ಮ್ಯಾನೇಜರ್ ಹತ್ರ ಮಾತಾಡಿದ್ರೆ ನಮ್ಮ ಜೈಚಂದ್ರ ಸಾಹೇಬರು ಕೂಡ ಅವರು ಕೂಡ ಎಫೆಕ್ಟ್ ಹಾಕಿ ಇದು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನ ಹೇಳಕ್ಕೆ ತಿಳಿಸ್ತಾ ಇದ್ವಿ. ಮತ್ತೆ ಎಲ್ಲ ನಮ್ಮ ಮದ್ದಕ್ಕನಹಳ್ಳಿ ಗೊಲ್ಲರಟ್ಟಿ ಗ್ರಾಮಸ್ಥರು ಯಾಕಪ್ಪ ಅಂದ್ರೆ ಇದನ್ನ ಸದುಪಯೋಗ ಪಡ್ಕೋಬೇಕು. ಈಗ ಬಸ್ಸು ನಮ್ಮ ಗ್ರಾಮಕ್ಕೆ ಬರಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ವಿ. ಅದನ್ನೆಲ್ಲರೂ ಕೂಡ ವಯಸ್ಸಾಗಿರೋರು ಇನ್ನೊಂದು ಮತ್ತೆ ಮತ್ತೆ ವಿದ್ಯಾಭ್ಯಾಸಕ್ಕೆ ಮತ್ತೆ ಶಾಲೆ ಕಾಲೇಜಿಗೆ ಹೋಗ್ತಕ್ಕಂಥ ಎಲ್ಲರೂ ಉಪಯೋಗ ಪಡ್ಕೊಂಡು ನಮ್ಮ ಶಾಲೆ ನಮ್ಮ ಗ್ರಾಮಕ್ಕೆ ಬರ್ತಕ್ಕಂಥ ಬಸ್ಗೆ ಸಹಕಾರ ಕೊಟ್ಟು ಎಲ್ಲ ರೀತಿಯಲ್ಲಿ ಅನುಕೂಲ ಮಾಡ್ಕೊಡ್ಬೇಕಂತ ನಮ್ಮ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ವಿ. ಜನ ಕವರ ಎಲ್ಲರ ಬಿಡ. ಇಲ್ಲ ಬಿಡ, ಅಲ್ಲಿ ವ್ಯವಸ್ಥೆ ಮಾಡ್ತೀನಿ, ಮತ್ತೆ ಇದು ಮಾಡ್ತೀನಿ.